Hi friends, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಮತ್ತೊಂದು ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ಬೇಸಿಕಲಿ ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡಬೇಕು. Because ತುಂಬ ಟೈಮಿಂದ ಅಂದರೆ ನಾವು ಮನೆ ಚೇಂಜ್ ಮಾಡ್ತಾ ಇದ್ದೀವಿ ಅನ್ನೋ ಟಾಪಿಕ್ ಬಂದಾಗಲಿಂದನೂ ತುಂಬ ಜನ ಕಾಮೆಂಟ್ ಮಾಡಿ ಹೇಳ್ತಾ ಇದ್ದೀರಾ, ಬೇರೆ ಮನೆ ಹೋಗೋದಕ್ಕಿಂತ ಒಂದೇ ಬಿಲ್ಡಿಂಗಲ್ಲಿ ಈ ಥರ ಮೇಲ್ಗಡೆ ಕೆಳಗಡೆ ಈ ರೀತಿಯಾಗಿ ತಗೊಳ್ಳಿ ಸುಪ್ರಿಯಾ ಅಂತ ಹೇಳ್ತಾ ಇದ್ರಿ. ಆ್ಯಂಡ್ ಇನ್ಫ್ಯಾಕ್ಟ್ ಲಾಸ್ಟ್ ಮನೆ ಕೂಡ ನಾವು ಅಂದರೆ ನನ್ನ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ ನೀವು, ಒಂದು ಮನೆ ನೋಡೋಕೆ ಹೋಗಿದ್ವಿ. ಅಲ್ಲಿ ಮೇಲ್ಗಡೆ 2 BHK, ಕೆಳಗಡೆ 1 BHK ಆ ರೀತಿಯಾಗಿತ್ತು. ಆ್ಯಂಡ್ ಆ ಒಂದು ಮನೆನ ನೋಡ್ಬಿಟ್ಟು ಕೂಡ ತುಂಬ ಜನ ಇಷ್ಟಪಟ್ರಿ ಹಾಗೂ ಹೇಳ್ತಾ ಇದ್ರಿ, ಮೇಲ್ಗಡೆ ಅಪ್ಪ ಅಮ್ಮ ನಂದು ಇರಲಿ, ಕೆಳಗಡೆ ನೀವು ಹಾಗೂ ನಿಮ್ಮ ಫ್ಯಾಮ್ಲಿ ಇರಿ, ಆ ಥರ ಚೆನ್ನಾಗಿರುತ್ತೆ ಅಂತ. I definitely ಆ ಥರ ಇರ್ಬೋದಾಗಿತ್ತು. ಬಟ್ ಏನಪ್ಪ ಅಂದರೆ ಮಮ್ಮಿ ಡ್ಯಾಡಿ ನಂದು ಅವರು ಕೋರಮಂಗಲ ಬಿಟ್ಟು, ಅಂದರೆ ಈ ಕೋರಮಂಗಲ ಈ ನಮ್ಮ ಅಂಗಡಿ ಇರುವಂಥ ಸರೌಂಡಿಂಗ್ ಬಿಟ್ಟು ದೂರ ಎಲ್ಲೂ ಅವ್ರು ಶಿಫ್ಟ್ ಆಗುವಂಥ ಪ್ಲ್ಯಾನ್ ಇಲ್ಲ. Because ನಮ್ಮ ಅಂಗಡಿ ಎಲ್ಲ ಪ್ರತಿಯೊಂದು ಇಲ್ಲೇ ಇರೋದ್ರಿಂದ ನಮ್ಮ ಗೋಡೌನ್ ಎಲ್ಲ, ಸೊ ಅವರು ಈ ಕಡೆಯಿಂದ ಶಿಫ್ಟ್ ಆಗೋದಕ್ಕಾಗೋದಿಲ್ಲ. ಬಟ್ ನಾವು ಸದ್ಯಕ್ಕೆ ಪ್ಲ್ಯಾನ್ ಮಾಡ್ತಾ ಇರೋದು ಒಂದು ಸ್ವಲ್ಪ ದೂರದಲ್ಲಿ, ಅಂದರೆ ಕೋರಮಂಗಲದಿಂದ ಒಂದು 10-12 ಕಿಲೋಮೀಟರ್ಸ್ ದೂರನೇ ಪ್ಲ್ಯಾನ್ ಮಾಡ್ತಾ ಇರೋದು, ಅಲ್ಲಿಗೆ ಶಿಫ್ಟ್ ಆಗೋಣ ಅಂತ. Because ಅದು ಕಂಪ್ಲೀಟ್ಲಿ ರೆಸಿಡೆನ್ಷಿಯಲ್ ಏರಿಯಾ, ನಮಗೆ ಆ ಥರ ಏರಿಯಾನೇ ಬೇಕು. ಸೊ ಅದರಿಂದ ಅಲ್ಲಿಗೆ ಶಿಫ್ಟ್ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದರಿಂದ ಮೇಲೆ ಕೆಳಗೆ ಈ ಥರ ಚಾನ್ಸಸ್ ಪಾಸಿಬಲ್ ಇಲ್ಲ. ಆ್ಯಂಡ್ ತುಂಬ ಜನ ಮತ್ತು ಇದನ್ನು ಕೂಡ ಕಾಮೆಂಟ್ ಮಾಡ್ತಾಯಿದ್ರಿ, ಒಂದು ಕೆಲಸ ಮಾಡಿ ಸ್ವಂತ ಮನೆಗೆ ಹೋಗ್ಬೋದಲ್ಲ ಸುಪ್ರಿಯಾ ನೀವು ಅಂತ. ಸೊ ಸ್ವಂತ ಮನೆಗೆ ಹೋಗೋದಕ್ಕೆ ಅಂತಲೂ ನಾವು ತುಂಬ ಮನೆಗಳನ್ನ ಕೂಡ ನೋಡ್ಕೊಂಬಂದ್ವಿ, ಅದನ್ನು ಕೂಡ ನನ್ನ ಜೊತೆ ಮುಂದೆ ಶೇರ್ ಮಾಡ್ಕೊತೀನಿ. ಸೊ ನೋಡ್ಕೊಬನ್ನಿ, ಸ್ವಂತ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಯಾವೆಲ್ಲ ಅಂದರೆ ಅಪಾರ್ಟ್ಮೆಂಟ್ಸ್ನ ನೋಡಿದ್ವಿ, ಮತ್ತು ಈ ಥರ ಕಟ್ಟಿರೋ ಮನೆ ಅದನ್ನು ಕೂಡ ನೋಡ್ಕೊಂಬಂದ್ವಿ. ಸೊ ಅದನ್ನ ಶೇರ್ ಮಾಡ್ತೀನಿ, ಅದು ನೋಡ್ಕೊಂಬನ್ನಿ. ಅದಾದ ನಂತರ ಹೇಳ್ತೀನಿ ಏಂತಕ್ಕೆ ಸ್ವಂತ ಮನೆಗೆ ಹೋಗ್ತಾ ಇದ್ದೀವಾ ಅಥವಾ ಬಾಡಿಗೆ ಮನೆಗೆ ಹೋಗ್ತಾ ಇದ್ದೀವಾ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಸೊ ನಿಮ್ಮೆಲ್ಲರ ಜೊತೆ ಒಂದು ಶೇರ್ ಮಾಡಿದೆ, ಈ ಥರ ಉಬ್ತಾನ್ ಪೌಡರಿಂದ ಟ್ಯಾನ್ ತುಂಬ ಬೇಗನೆ ರಿಮೂವ್ ಆಗುತ್ತೆ, ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೆ ಅಂತ ಎಲ್ಲ. ಸೊ ಅದನ್ನು ತುಂಬ ಜನ ಕೇಳ್ತಾ ಇದ್ರಿ, ಅದು ನಿಮ್ಮ ಬರೀ ನಾವು ಫೇಸಿಗೆ ಮಾತ್ರ ಅಪ್ಲೈ ಮಾಡಬೇಕಾ ಅಥವಾ ಕೈಗೆ ಕಾಲಿಗೆ ಎಲ್ಲ ಅಪ್ಲೈ ಮಾಡ್ಬೋದಾ ಅಂತ. ಸೊ ಆ ವಿಡಿಯೋನಲ್ಲೂ ಕೂಡ ಹೇಳಿದ್ದೆ. ಇನ್ಫ್ಯಾಕ್ಟ್ ಇನ್ನೊಂದು ಸತಿ ಕೂಡ ನಿಮ್ಮ ಜೊತೆ ಒಂದು ಚಿಕ್ಕ ಪ್ಯಾಚ್ ಟೆಸ್ಟ್ ಮಾಡಿ ತೋರಿಸ್ತೀನಿ, ಯಾವ ರೀತಿಯಾಗಿ ಅದು ನಿಮ್ಮ ಕೈಗೆ ಅಥವಾ ಕಾಲಿಗೆ ಕೂಡ ಯೂಸ್ ಮಾಡ್ಬೋದು, ಯಾವ ರೀತಿಯಾಗಿ ಅದು ವರ್ಕ್ ಆಗುತ್ತೆ ಅಂತ. ಸೊ ಅದನ್ನು ಕೂಡ ನೋಡ್ಕೊಂಬನ್ನಿ, ಓಕೆನಾ?
ಸೊ ಇವಾಗ ನಾನು ಫಸ್ಟ್ ಯೂಸ್ ಮಾಡ್ತಾ ಇರೋಂಥ ಇಂಗ್ರೀಡಿಯೆಂಟ್ ಬಂದು ಗುಡ್ ವೈಬ್ಸ್ ಅವ್ರದ್ದು 100% ಪ್ಯೂರ್ ಇನ್ಸ್ಟೆಂಟ್ ಗ್ಲೋ ಉಬ್ತನ್ ಪೌಡರ್ನ ಯೂಸ್ ಮಾಡ್ತೀನಿ. ಸೊ ಈ ಒಂದು ಉಬ್ತನ್ ಪೌಡರಲ್ಲಿ ಬಂದುಬಿಟ್ಟು ಸ್ಯಾಂಡಲ್ವುಡ್ ಪೌಡರ್ ಇದೆ, ಟರ್ಮರಿಕ್ ಪೌಡರ್ ಇದೆ ಹಾಗೂ ಮಿಲ್ಕ್ ಪೌಡರ್ ಕೂಡ ಇದೆ. ಅದ್ರ ಜೊತೆಗೆ ನಾನು ಮೊಸರನ್ನ ಯೂಸ್ ಮಾಡ್ತೀನಿ. ಸೊ ನೀವು ಮೊಸರು, ಹಾಲು ಅಥವಾ ರೋಸ್ ವಾಟರ್ ಏನು ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ನನಗೆ ಮೊಸರು ಒಂದು ಸ್ವಲ್ಪ ಜಾಸ್ತಿ ಚೆನ್ನಾಗಿರುತ್ತೆ ಟ್ಯಾನ್ ರಿಮೂವ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮೊಸರನ್ನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೋದು. ಏನಾದರೂ ಬೇಕಿದ್ದರೆ ನೀವು ನಿಂಬೆಹಣ್ಣನ್ನು ಕೂಡ ಹಾಕೋಬೋದು. ನಿಂಬೆಹಣ್ಣಿನ ಡ್ರಾಪ್ಸಿಂದ ಕೂಡ ಟ್ಯಾನ್ ತುಂಬಾ ಜಾಸ್ತಿ ಬೇಗ ರಿಮೂವ್ ಆಗುತ್ತೆ. ಸೊ ಇವಾಗ ಇಲ್ಲೊಂದು ಪ್ಯಾಚ್ ಟೆಸ್ಟ್ನ ಮಾಡ್ತಾಯಿದ್ದೀನಿ. ಕೈ ಮೇಲೆ ಒಂದು ಸ್ವಲ್ಪ ಸೆಲೋ ಟೇಪ್ ಥರ ಹಾಕಿ ಅದ್ರದ್ದೊಂದು ಪ್ಯಾಚ್ ಟೆಸ್ಟ್ನ ಮಾಡ್ತಾಯಿದ್ದೀನಿ. ನೋಡ್ಬೋದು, ಅದರ ಅಕ್ಕಪಕ್ಕ ಎಲ್ಲ ಈ ಒಂದು ಟ್ಯಾನ್ ರಿಮೂವಲ್ ಉಬ್ತನ್ ಪೌಡರ್ನ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದನ್ನು ಒಂದು 10 ಮಿನಿಟ್ಸ್ ತನಕ ಡ್ರೈ ಆಗಾಕ್ಬಿಟ್ಟು ಅದಾದ ನಂತರ ಒಂದು ವೆಟ್ ಟಿಶ್ಯೂಯಿಂದ ಕೂಡ ವೈಪ್ ಮಾಡ್ಕೋಬೋದು ಅಥವಾ ಹ್ಯಾಂಡ್ ವಾಶ್ ಕೂಡ ಮಾಡ್ಕೋಬೋದು. ಸೊ ಇವಾಗ ಒಂದು ವೆಟ್ ಟಿಶ್ಯೂಯಿಂದ ನೀಟಾಗಿ ವೈಪ್ ಮಾಡಿಕೊಂಡು ಲೈಟಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡೆ. ಆ್ಯಂಡ್ ಇವಾಗ ಡಿಫ್ರೆನ್ಸ್ನ ಕೂಡ ನೋಡ್ಬೋದು ನೀವು. ಸೊ ಎಷ್ಟು ಒಂಥರ ಫುಲ್ ಗ್ಲೋಯಿ ಆಗಿಬಿಟ್ಟಿದೆ, ಟ್ಯಾನೆಲ್ಲ ಎಷ್ಟೊಂದು ರಿಮೂವ್ ಆಗಿದೆ. ಆ್ಯಂಡ್ ಈ ಒಂದು ಪ್ಯಾಚ್ನ ತೆಗೆದ ತಕ್ಷಣ ನೋಡ್ಬೋದು ಡಿಫ್ರೆನ್ಸ್ ಎಷ್ಟಿದೆ ಅಂತ.
ಓಕೆ ಫ್ರೆಂಡ್ಸ್, ಸೊ ನೋಡ್ಬೋದಲ್ಲ ನೀವು ಡಿಫ್ರೆನ್ಸ್ ನೋಡ್ಕೊಂಬಂದ್ರಲ್ಲ ಯಾವ ರೀತಿಯಾಗಿ ಒಂದು ಪ್ಯಾಚ್ ಟೆಸ್ಟ್ ತೊಗೊಂಡಿದ್ದೆ. ಸೊ ಒಂದು ಪ್ಯಾಚ್ ಹಾಕಿರೋ ಜಾಗದಲ್ಲಿ ಸನ್ ಟ್ಯಾನ್ ಹಾಗೆ ಇದೆ ಆ್ಯಂಡ್ ಅಕ್ಕಪಕ್ಕ ಬಂದ್ಬಿಟ್ಟು ಒಂಥರ ಚೆನ್ನಾಗಿ ಟ್ಯಾನ್ ಎಲ್ಲ ರಿಮೂವ್ ಆಗಿ ಬೆಳ್ಳಗಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ನೀವು ಕೂಡ ಈ ಒಂದು ಗುಡ್ ವೈಬ್ಸ್ ಅವ್ರದ್ದು 100% ಪ್ಯೂರ್ ಇನ್ಸ್ಟೆಂಟ್ ಗ್ಲೋ ಉಬ್ತನ್ ಪೌಡರ್ನ ಯೂಸ್ ಮಾಡಿ ನಿಮ್ಮ ಸನ್ ಟ್ಯಾನ್ನ ರಿಮೂವ್ ಮಾಡ್ಕೋಬೋದು. ಸೊ ನಾನು ಆಗಲೇ ಹೇಳ್ದಾಗೆ ನಿಮ್ಮ ಫೇಸಿಗೆ ಅಪ್ಲೈ ಮಾಡ್ಬೋದು, ನಿಮ್ಮ ಕೈ, ಕಾಲು, ಕತ್ತು ಎಲ್ಲ ಕಡೆಯೂ ನೀವು ಅಪ್ಲೈ ಮಾಡಿ ಸನ್ ಟ್ಯಾನ್ನ ರಿಮೂವ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಮತ್ತು ಇನ್ಸ್ಟೆಂಟಾಗಿ ವರ್ಕ್ ಆಗುತ್ತಲ್ಲ, ಸೊ ಅದೇ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಅದ್ರದ್ದು ಲಿಂಕ್ನ ನಾನು ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಬೇಕಿದ್ದರೆ ನೀವು ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದನ್ನ ನಾನು purple.com purchase ಮಾಡಿದ್ದು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ತುಂಬ ಜನ ಕಾಮೆಂಟ್ ಕೂಡ ಮಾಡ್ತಾ ಇದ್ರಿ, ಲೈಕ್ ಇವಾಗ ಸುಪ್ರಿಯ ಹೇಗಿದ್ರು ಬಾಡಿಗೆ ಮನೆಗೆ ಹೋಗ್ತಾ ಇದ್ದೀರಾ ಅಲ್ವಾ, ಸೊ ಬಾಡಿಗೆ ಮನೆ ರೆಂಟ್ನೇ ನೀವು ಒಂದು EMI ಥರ ಕಟ್ಕೊಂಡು ಡೌನ್ ಪೇಮೆಂಟ್ ಮಾಡಿಕೊಂಡು ಒಂದು ಮನೆ ಅಥವಾ ಒಂದು ಅಪಾರ್ಟ್ಮೆಂಟ್ನೇ ತೊಗೋಬೋದಲ್ಲ ಅಂತ ಕೂಡ ತುಂಬ ಜನ ಅದನ್ನು ಕೂಡ ಕಾಮೆಂಟ್ ಮಾಡಿದ್ದೀರಾ ಲಾಸ್ಟ್ ವ್ಲಾಗಲ್ಲಿ. ಬಟ್ ಇನ್ನೊಂದೇನಪ್ಪ ಅಂದರೆ ನಾವು ಅದನ್ನು ಕೂಡ ನೋಡಿದ್ವಿ, ಓಕೆ ಏನಕ್ಕೆ ಸುಮ್ಮನೆ ಬಾಡಿಗೆ ಕಟ್ಟೋದು, ತಿಂಗಳಿಗೆ ಒಂದಷ್ಟು ಬಾಡಿಗೆ ಕಟ್ಟೋದಕ್ಕಿಂತ EMIನೇ ಕಟ್ಕೊಂಡು ಹೋಗ್ಬೋದಲ್ಲ ಅಂತ ನಾವು ಕೂಡ ಯೋಚನೆ ಮಾಡಿದ್ವಿ. ಇನ್ಫ್ಯಾಕ್ಟ್ ನೋಡಿದ್ವಿ ಕೂಡ.
ಸೊ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಬಂದುಬಿಟ್ಟು ಮೊದಲನೇ ಅಪಾರ್ಟ್ಮೆಂಟ್ ನಾವು ನೋಡೋಕ್ಕೆ ಹೋಗಿದ್ದು. ಇದು ಬಂದು ನೈಸ್ ರೋಡ್ ಇದೆಯಲ್ಲ, ಸೊ ನೈಸ್ ರೋಡ್ ಹತ್ರ ಬರುತ್ತೆ. ಫಸ್ಟ್ ಬಂದು 2 BHKನ ನೋಡೋಕೆ ಹೋದ್ವಿ. ಇಲ್ಲಿ ನೋಡ್ಬೋದು ಅಪಾರ್ಟ್ಮೆಂಟ್ ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಫುಲ್ ಈ ಥರ ಇಂಟೀರಿಯರ್ ಎಲ್ಲ ಮಾಡಿ ಇಟ್ಟಿರುವಂಥ ಒಂದು ಅಪಾರ್ಟ್ಮೆಂಟ್ ಆಯಿತಾ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಇಂಟೀರಿಯರ್ಸ್ ಎಲ್ಲ ಕೂಡ ಮಾಡಿದರು. ಸೋಫಾಸ್ ಆಗಲಿ ಅಥವಾ TV unit ಆಗಲಿ, ಮತ್ತು ಒಳಗಡೆ ಕಿಚನಲ್ಲಿ ಫ್ರಿಜ್ಜು ಸೆಟ್, ಅಂದರೆ ಸೆಟಪ್ ಎಲ್ಲ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಬಟ್ ಈ ಒಂದು ಅಪಾರ್ಟ್ಮೆಂಟ್ದು ನಾನು ನಿಮಗೆ ಡೈಮೆನ್ಷನ್ ಹೇಳ್ಬಿಡ್ತೀನಿ ನೋಡಿ. ಸೊ ಈ 2 BHK apartment dimension ಇದ್ದಿದ್ದು ಬಂದು ಒಂದು 700 to 750 square feet ಏನೋ ಇತ್ತು. ಸೊ 750 to 800 ಅಂದ್ಕೊಳ್ಳಿ, 800 ಒಳಗಡೆನೇ ಇತ್ತು. ಸೊ ಅಷ್ಟು ಸ್ಕ್ವೇರ್ ಫೀಟಲ್ಲಿ ನೀವು ಯೋಚನೆ ಮಾಡ್ಬೋದು ಎಷ್ಟು ಕಂಜೆಸ್ಟೆಡ್ ಆಗಿರುತ್ತೆ ಮನೆ ಅಂತ. ಸೊ ಲಿಟ್ರಲಿ ಎಲ್ಲಿಗೆ ಹೋದ್ರೂ ಗೋಡೆ ಸಿಗೋ ಥರ ಅನಿಸ್ತಿತ್ತು. ಬಟ್ ಇಂಟೀರಿಯರ್ಸ್ ಎಲ್ಲ ತುಂಬ ಚೆನ್ನಾಗಿ ಲೈಟ್ ಕಲರ್ಸಲ್ಲಿ ಮಾಡಿದ್ರಿಂದ ಸ್ವಲ್ಪ ದೊಡ್ಡದಾಗೇ ಅನ್ನಿಸ್ತಾ ಇತ್ತು. ಬಟ್ ಅದ್ರದ್ದು ಪ್ರೈಸ್ ನೀವು ಕೇಳಿದ್ರೆ ಆಶ್ಚರ್ಯ ಪಟ್ಬಿಡ್ತೀರಾ. ಸೊ ಈ ಥರ ಈ 2 BHK ಅಪಾರ್ಟ್ಮೆಂಟ್ಗೆ ಅವರು 1.2 ಕ್ರೋರ್ ಕೋಟ್ ಮಾಡ್ತಾಯಿದ್ರು. ಸೊ ನಮಗೆ ತುಂಬಾ ಕಾಸ್ಟ್ಲಿ ಅನಿಸ್ತು. ಫಸ್ಟ್ ಆಫ್ ಆಲ್ ಜಮೀನು ನಮ್ಮದಾಗಲ್ಲ, ಅಂದರೆ ಆ ಜಾಗ ಒಂದು ಏನಿದೆಯೋ ಅದು ನಮ್ಮದಿರೋದಿಲ್ಲ. ಒಂದು ಅಪಾರ್ಟ್ಮೆಂಟ್ ಅಂದರೆ ನಿಮಗೆ ಗೊತ್ತಿರುತ್ತೆ ಎಷ್ಟೊಂದು ಮನೆಗಳಿರುತ್ತೆ ಅಂತ, ಮತ್ತು ಅಪಾರ್ಟ್ಮೆಂಟ್ದೇ ಆದಂಥ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅದೆಲ್ಲ ಕೂಡ ಇರುತ್ತೆ.
ನಾವು ಆ್ಯಕ್ಚುಲಿ ಅಂದ್ಕೊಂಡು ಹೋಗಿದ್ದು ನೋಡೋಣ ಒಂದು 65-70 ಲ್ಯಾಕ್ಸಲ್ಲಿ ಏನಾದರೂ ಅಪಾರ್ಟ್ಮೆಂಟ್ ಸಿಕ್ಕಿದ್ರೆ ನೋಡೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ನಮ್ಮ ರೇಟ್ಗಿಂತ ಡಬಲ್ the ರೇಟೇ ಇತ್ತು ಅದು. 1.2 ಕ್ರೋರ್ಸ್ ಅಂದರೆ ತುಂಬ ಜಾಸ್ತಿನೇ ಆಯಿತು. ಸರಿ ಆಯಿತು ನೋಡೋಣ ಬಿಡು ಅಂತ ಅಂದ್ಕೊಂಡ್ವಿ. ಬಟ್ ನನಗೆ ಇದ್ರದ್ದು ಇಂಟೀರಿಯರ್ ಸ್ವಲ್ಪ ಇಷ್ಟ ಆಯಿತು, ತುಂಬ ಇಲ್ಲ ಬಟ್ ಪರವಾಗಿಲ್ಲ ಚೆನ್ನಾಗಿತ್ತು. ಒಂದು ಸ್ವಲ್ಪ ವಾಲ್ಪೇಪರ್ಸ್ ಮತ್ತು ಎಲ್ಲ ಇದೆಲ್ಲ ಮಾಡಿದ್ದೆಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಸರಿ ಇದನ್ನು ನೋಡಿಕೊಂಡು ಮತ್ತು ಅಲ್ಲೇ ಇನ್ನೊಂದು 3 BHKನೇ ಅಪಾರ್ಟ್ಮೆಂಟ್ ಕೂಡ ಆಯಿತು. ಸೊ 3 BHK ಅಪಾರ್ಟ್ಮೆಂಟ್ದು ಡೈಮೆನ್ಷನ್ ಬಂದುಬಿಟ್ಟು ಒಂದು 1100 ಆ ಥರ, 1050 to 1100 square feet ಆ ಥರ ಇತ್ತು. ಸೊ ಲಿಟ್ರಲಿ 30-40 ಸೈಟ್ ಅಷ್ಟು ಕೂಡ ಡೈಮೆನ್ಷನ್ ಇರಲಿಲ್ಲ. ಬಟ್ 3 BHK ಅಪಾರ್ಟ್ಮೆಂಟ್ಗೆ ಅವರು ಲೈಕ್ 1.5 ಕ್ರೋರ್ಸ್ ಮೇಲೇ ಕೋಟ್ ಮಾಡ್ತಾಯಿದ್ರು. ಆ್ಯಂಡ್ ನಮ್ಗೆ ಸ್ವಲ್ಪ ತುಂಬಾ ಜಾಸ್ತಿ ಪ್ರೈಸಿ ಅನ್ನಿಸ್ತು. ಆದರೆ ಏನಪ್ಪ ಅಂದರೆ ಎಮ್ಯುನಿಟೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರ ಅಪಾರ್ಟ್ಮೆಂಟ್ಸಿಗೆ ಹೋದರೆ ಸ್ವಲ್ಪ ಏಡೆಡ್ ಅಪಾರ್ಟ್ಮೆಂಟ್ ಅಂತ ಇರುತ್ತಲ್ಲ ಫುಲ್ಲು. ಸೊ ಅಲ್ಲಿ ಅಮ್ಯುನಿಟೀಸ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ, ಅದಕ್ಕೇ ಪೇ ಮಾಡಬೇಕಾಗುತ್ತೆ ಅರ್ಧ ನಾವು. Because ಅವರು ಒಂದು ಈ ಥರ ಏನು ಹೇಳ್ತಾರೆ ಕ್ಲಬ್ ಹೌಸ್ ಕೊಟ್ಟಿರ್ತಾರೆ, ಮತ್ತು ಪ್ಲೇ ಗ್ರೌಂಡ್, ಪಾರ್ಕ್ ಎಲ್ಲ ಪ್ರತಿಯೊಂದೂ ಚೆನ್ನಾಗಿರುತ್ತೆ. ಸೊ ಅದಕ್ಕೇ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು. ಸೊ ಇದು ಕೂಡ ಅಷ್ಟೇ ತುಂಬ ಸ್ಪೇಷಿಯಸ್ಸಾಗಿ ಅನ್ನಿಸ್ತಾ ಇರಲಿಲ್ಲ. ಓಕೆ ಪರವಾಗಿಲ್ಲ, ಲೈಕ್ ಒಂದು ನಮ್ಮ ಫ್ಯಾಮ್ಲಿ ಇದೆಯಲ್ಲ, ನಾನು, ಪುನೀತ್, ನನ್ನಿಬ್ಬರು ಮಕ್ಕಳು, ನಾವು 4 ಜನ ಇರೋದಕ್ಕೆ ಚೆನ್ನಾಗಿತ್ತು. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಒಂದಿರುತ್ತಲ್ಲ, ಆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಓಕೆ ಜಾಗ ನಮ್ಮದಾಗಲ್ವಲ್ಲ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಸರಿ ಆಯಿತು ಅಂತ ನೋಡ್ಕೊಂಡು ಬಂದ್ವಿ. ಬಟ್ ನಮಗೆ ನಮ್ಮ ಬಜೆಟ್ಗೆ ಅಷ್ಟು ಆಗಲ್ಲ ಅಂತ ಅಂದ್ಕೊಂಡು ಸರಿ ಆಯಿತು ಹೇಳ್ತೀವಿ ಅಂತ ಹೇಳ್ಬಿಟ್ಟು ಬಂದುಬಿಟ್ವಿ. ಬಟ್ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇರೋದು, ಇದನ್ನು ನಾವು ತುಂಬ ಮುಂಚೆನೇ ನೋಡಿದ್ವಿ. ತುಂಬ ಮುಂಚೆ ಇನ್ the sense ಆಯಿತು ಒಂದು 2-3 ಮಂತ್ಸ್ ಮುಂಚೆನೇ ನೋಡಿದ್ವಿ. ಬಟ್ ಆವಾಗ ನಮಗೆ ಅದು ಓಕೆ ಬೇಡ ಅಂತ ಅಂದ್ಕೊಂಡು ಸುಮ್ಮನಾಗಿದ್ವಿ. ಬಟ್ ರೀಸೆಂಟಾಗಿ ತುಂಬ ಜನ ನನಗೆ ಹೇಳ್ತಾನೇ ಇದ್ದೀರಾ ದಟ್ ನೀವು ಸ್ವಂತ ಮನೆಗೆ ಹೋಗ್ಬೋದಲ್ಲ, ಏಂತಕ್ಕೆ ಬಾಡಿಗೆ ಮನೆಗೆ ಹೋಗ್ತಾ ಇದ್ದೀರಾ ಅಂತ ಎಲ್ಲ. ಸೊ ಬಾಡಿಗೆ ಮನೆಗೆ ಎಂತಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮದು ಕೂಡ ಒಂದು ಬಜೆಟ್ ಅಂತ ಇದೆಯಲ್ಲ, ಸೊ ಆ ಬಜೆಟ್ಗೆ ಅದು ಮ್ಯಾಚಪ್ ಆಗ್ತಾಯಿಲ್ಲ. ಅಂದರೆ ಇವಾಗ ನಾವು ಒಂದಿಷ್ಟು ಸೇವಿಂಗ್ಸ್ ಅಂತ ಏನು ಮಾಡ್ಕೊಂಡಿದ್ದೀವಿ, ಅದಾದ ನಂತರ ನಾವು ಲೋನ್ ಎಷ್ಟು ಕಟ್ಬೋದು ಅದೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಓಕೆ ಇನ್ನೂ ಒಂದು 2 years down the line ನಾವು ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನಾವು ಇವಾಗ ಸದ್ಯಕ್ಕೆ ಬಾಡಿಗೆ ಮನೆಗೆ ಹೋಗೋದಕ್ಕೆ ಅಂತ ಡಿಸೈಡ್ ಮಾಡಿರೋದು. ಆ್ಯಂಡ್ ಈ ಒಂದು ಅಪಾರ್ಟ್ಮೆಂಟಲ್ಲಿ ನೋಡ್ಬೋದು, ನನಗೆ ಈ ವಾರ್ಡ್ರೋಬ್ ತುಂಬ ಜಾಸ್ತಿ ಇಷ್ಟ ಆಯಿತು. ಒಂಥರ ಗ್ಲಾಸ್ ಫಿನಿಶ್, ಸ್ವಲ್ಪ ಒಳಗಡೆ ಕಾಣುತ್ತೆ, ಬಟ್ ಒಂಥರ ಚೆನ್ನಾಗಿರುತ್ತೆ, ಒಂಥರ ಬ್ಲ್ಯಾಕ್ ಗ್ಲಾಸ್ ಫಿನಿಶ್ ಮಾಡಿರ್ತಾರೆ. ಸೊ ಬಟ್ ಈ ಅಪಾರ್ಟ್ಮೆಂಟ್ಸಿಂದ ನಮಗೆ ಒಂದು ಸ್ವಲ್ಪ ಇಂಟೀರಿಯರ್ ಡಿಸೈನ್ಸ್ದು ಕೆಲವೊಂದು ಐಡಿಯಾಸ್ ಬಂತು, ತುಂಬ ಚೆನ್ನಾಗಿತ್ತು. ಈ ಥರ ವಿಂಡೋಸ್ಗೂ ಕೂಡ ಅವರು ಈ ಥರ ಕರ್ಟನ್ಸ್ ಹಾಕ್ದಂತೆ ಪ್ಲ್ಯಾಂಕ್ಸ್ನ ಹಾಕಿದರು ಅದು.
ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಈ ಒಂದು ಅಪಾರ್ಟ್ಮೆಂಟ್ ಬಂದುಬಿಟ್ಟು ನೈಸ್ ರೋಡ್ ಹತ್ರ ಹೊಸದಾಗಿ ಫುಲ್ ಅಪಾರ್ಟ್ಮೆಂಟ್ಸ್ ಎಲ್ಲ ಆಗಿದೆ ಅಲ್ಲ ನೋಡಿ, ಆ ಕಡೆಗೆ ಬರುತ್ತೆ. ನಂಗೆ ಎಕ್ಸಾಕ್ಟ್ ಲೊಕೇಶನ್ ಹೇಳೋಕ್ಕೆ ಗೊತ್ತಿಲ್ಲ, ಬಟ್ ಪುನೀತ್ನ ಕೇಳಿಬಿಟ್ಟು ಬೇಕಾದರೆ ನಿಮಗೆ ಯಾರಾದರೂ ಕಾಮೆಂಟ್ ಮಾಡಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಾದ ನಂತರ ಇಲ್ಲಿ ಕೂಡ ಲ್ಯಾಂಡ್ನ ನೋಡೋಕ್ಕೆ ಹೋಗಿದ್ವಿ. ಇದು ಒಂದೊಂದು ಬ್ಲೂ ಪ್ರಿಂಟ್ ಅಂತ ಮಾಡಿರ್ತಾರೆ. ಸೊ ಈ ಥರ ನಂಗೆ ಇದು ಈ ಲ್ಯಾಂಡ್ದು ಇದು ಕೂಡ ಫೆಸಿಲಿಟೀಸ್ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಇಲ್ಲೂ ಕೂಡ ಕ್ಲಬ್ ಹೌಸ್ ಮತ್ತು ಈ ಥರ ಕ್ರಿಕೆಟ್ ಗ್ರೌಂಡ್ ಅಥವಾ ಪಾರ್ಕ್ ಅದೆಲ್ಲ ಕೂಡ ತುಂಬ ಚೆನ್ನಾಗಿದೆ. ಸೊ ಈ ಥರ ಅಮ್ಯುನಿಟೀಸಲ್ಲಿ ಕೂಡ ನೋಡೋಣ, ಓಕೆ ಲ್ಯಾಂಡೇ ನೋಡೋಣ ಕಡಿಮೆ ರೇಟಿಗೆ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಬಟ್ ಇಲ್ಲಿ ಸ್ವಲ್ಪ ದೂರ ಆಗುತ್ತೆ ನಮಗೆ ಸಿಕ್ಕಾಪಟ್ಟೆ ಅಂತ ಹೇಳಿಬಿಟ್ಟು ನಾವು ಓಕೆ ಫೈನ್ ನೋಡೋಕ್ಕೇನು <laughs> ದುಡ್ಡ ಕೊಡಬೇಕು, ಅದಕ್ಕೆ ನೋಡ್ಕೊಂಬರೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಲ್ಯಾಂಡ್ ಕೂಡ ನೋಡಿದ್ವಿ, ಕಟ್ಟಿರೋ ಮನೆ ಕೂಡ ನೋಡಿದ್ವಿ, ಅಪಾರ್ಟ್ಮೆಂಟ್ನ ಕೂಡ ನೋಡಿದ್ವಿ. ಸೊ ಇವಾಗ ನೆಕ್ಸ್ಟ್ ಇವಾಗ ನಾವು ಬರ್ತಾ ಇರೋದು ಬಂದು ಕಟ್ಟಿರೋ ಮನೆಗೆ. ಸೊ ಇದನ್ನು ಮಾತ್ರ ತುಂಬಾ ಚೆನ್ನಾಗಿ ಕಟ್ತಾಯಿದ್ರು. ಇದು ಆ್ಯಕ್ಚುಲಿ ಈ ಮನೆ ನೋಡೋಕ್ಕೆ ಹೋಗಬೇಕಾದ್ರೆ ನಮ್ಮ ಅತ್ತೆ ಹಾಗೂ ಮಮ್ಮಿ ಇಬ್ಬರೂ ಕೂಡ ಬಂದಿದ್ದರು. ಒಂದಿದೆ ಬನ್ನಿ ಅಂತ ಹೇಳಿದ್ರಲ್ಲ ಬ್ರೋಕರ್, ಸೊ ಅದಕ್ಕೆ ನೋಡೋಕ್ಕೆ ಅಂತ ಹೋಗಿದ್ವಿ. ಬಟ್ ಇದ್ರದ್ದು ಕೂಡ ಕಾಸ್ಟಿಂಗ್ ತುಂಬಾ ಜಾಸ್ತಿ ಇತ್ತು, ಲೈಕ್ ನಮ್ಮ ಬಜೆಟ್ಗಿಂತ ಡಬಲ್ ಟ್ರಿಪಲ್ ಜಾಸ್ತಿ ಇತ್ತು. ಬಟ್ ಸ್ಟಿಲ್ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೆ ಒಂದು ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬಟ್ ತುಂಬಾ ಸ್ಪೇಷಿಯಸ್, 3 BHK ಇದು ಮನೆ, ಕಟ್ಟಿರೋ ಮನೆ ತುಂಬಾ ಸ್ಪೇಷಿಯಸ್ ಆಗಿ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಒಂದು ರೆಂಟೆಡ್ ಹೌಸ್ ಕೂಡ ಬರ್ತಿತ್ತು ಕೆಳಗಡೆಗೆ. ಬಟ್ ಸ್ಟಿಲ್ ಅದು ನಮ್ಮ ಬಜೆಟ್ಗೆ ಇವಾಗ ಸದ್ಯಕ್ಕಿಷ್ಟು ನಮ್ಮ ಬಜೆಟ್ ಇಲ್ಲ ಅಂತ ಅಂದ್ಕೊಂಡು ನಾವು ಅದನ್ನ ಡಿಲೇ ಮಾಡಿದ್ವಿ. ಸೊ ಹೀಗೇ ಸಾಕಷ್ಟು ಕಟ್ಟಿರೋ ಮನೆ ಎಲ್ಲ ನೋಡಿದ್ವಿ. ಈ ಥರ ಡೂಪ್ಲೆಕ್ಸ್ ಮನೆ ಆ ಥರ ಎಲ್ಲ ಕೂಡ ನೋಡಿದ್ವಿ. ಲೈಕ್ ಹಾಫ್ ಸೈಡ್ 600 ಸ್ಕ್ವೇರ್ ಫೀಟಲ್ಲಿ ಕಟ್ಟಿರುವಂಥ ಮನೆ, ಆ ಥರ ಮನೆಗಳು ಕೂಡ ತುಂಬ ಜಾಸ್ತಿ ನೋಡಿದೆ. ಅದೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೆ, ಬಟ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ ನಾನು. ಸೊ ಇರುವಂಥ ರೆಕಾರ್ಡಿಂಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು ಅಷ್ಟೇ. ಬಟ್ ಏನಪ್ಪ ಅಂದರೆ ಕೆಲವೊಂದು ರೆಕಾರ್ಡಿಂಗ್ಸ್ ಎಂತ ಇಟ್ಕೊಂಡಿದ್ದೀನಿ ಅಂದರೆ ಅವ್ರ ಅದ್ರದ್ದು ಆ ಮನೆಗಳದ್ದು ಇಂಟೀರಿಯರ್ಸ್ ನನಗೆ ತುಂಬ ಜಾಸ್ತಿ ಇಷ್ಟ ಆಗಿತ್ತು. ಸೊ ಅದಕ್ಕೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಮನೆ ಪರ್ಟಿಕ್ಯುಲರ್ ಮನೇಲಿ ಬಂದುಬಿಟ್ಟು ದೇವ್ರ ಮನೆ ನೋಡಿದರೆ ನೀವು ಒಂಥರ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಅದು ಕೂಡ ತುಂಬ ಜಾಸ್ತಿ ಇಷ್ಟ ಆಯಿತು ನನಗೆ. ಆ್ಯಂಡ್ ಇವಾಗ ಇಲ್ಲಿ ನೋಡ್ಬೋದು, ಸೊ ಪುನೀತ್ ಬಂದುಬಿಟ್ಟು ಲಡ್ಡು ಜೊತೆ ಆಟ ಆಡ್ತಾಯಿದ್ರು. ಸಿಂಬಾ ಮತ್ತು ಲಕ್ಷಿತ್ ಇಬ್ಬರು ಮಲಗಿದ್ರು. ಸೊ ಲಡ್ಡು ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಯಾರೋ ಕಾಮೆಂಟ್ ಮಾಡಿದ್ರಂತೆ, ಪುನೀತ್ ಅವ್ರು ಯಾಕೆ ಲಡ್ಡುನ ಎತ್ಕೊಳ್ಳೋದೇ ಇಲ್ಲ ಅಂತ. ಇಲ್ಲ, ಹಾಗೇನೂ ಇಲ್ಲ, ಡೈಲಿ ಒಂದು ಸತಿ ಎರಡು ಸತಿನಾದರೂ ಎತ್ಕೊಂಡೇ ಎತ್ಕೊತಾರೆ. ಬಟ್ ಏನಪ್ಪ ಅಂದರೆ ಅದು ನಾವು ರೆಕಾರ್ಡ್ ಮಾಡಿರಲ್ಲ ಅಷ್ಟೇ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನೀವು ನನ್ನ ಮುಂಚೆ vlogs ಎಲ್ಲ ನೋಡಿದರೆ ನೀವು ನೋಡಿರ್ತೀರ, ಪುನೀತ್ ಅವಾಗ ಕೂಡ ಜಾಸ್ತಿ ಸಿಂಬನ ಎತ್ಕೊತಿರಲಿಲ್ಲ. Because ಅವ್ರಿಗೆ ಚಿಕ್ಕ ಮಕ್ಕಳನ್ನ ಎತ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಭಯ. ಮಕ್ಕಳು ಒಂದು ಸ್ವಲ್ಪ ಕುತ್ಕೊಳ್ಳೋ ಥರ ಎಲ್ಲ ಆದರೆ ಅವಾಗ ಅವ್ರು ಆರಾಮಾಗಿ ಎತ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೇ ಪ್ರಾಬ್ಲಿ ನೀವು ಜಾಸ್ತಿ ನೋಡಿರಲ್ಲ. ಬಟ್ ಆಟ ಆಡ್ಸೋದೆಲ್ಲ ಚೆನ್ನಾಗಿ ಆಟ ಆಡಿಸ್ತಾರೆ. ಹಾಗೂ ಇನ್ನೊಂದೇನಪ್ಪ ಅಂದರೆ, ನಾವು ಯಾವತ್ತೂ 3 ಜನ ಮಕ್ಕಳಲ್ಲೂ ಭೇದ ಭಾವ ಆ ಥರ ಏನೂ ಮಾಡಿಲ್ಲ. ಅಂದರೆ ಇವಾಗ ಲಡ್ಡು ನನ್ನ ತಂಗಿ ಮಗು, ಅಥವಾ ಸಿಂಬ ಮತ್ತು ಲಕ್ಷಿತ್ನ ನನ್ನ ತಂಗಿ ನಮ್ಮ ಅಕ್ಕನ ಮಗು, ಆ ಥರ ಈ ಥರ ಡಿವೈಡ್ ಮಾಡಿ ನಾವು ಯಾವತ್ತೂ ನೋಡಿಲ್ಲ. ನಮಗೆ 3 ಜನ ಮಕ್ಕಳು ಒಂದೇ ಥರನೇ, ಹಾಗೇ ನಾವು ಬೆಳೆಸ್ತಾ ಇರೋದು ಕೂಡ.
ದೊಡ್ಡಪ್ಪನ ಗುಂಡ ಅಲ್ವಾ ಇದು? ಗುಂಡಾರಿ ಗುಂಡ,
ಗುಂಡಿದು
ಗುಂಡಾರಿ ಗುಂಡ
ಸೇಮ್ ಅವ್ರ ಅಪ್ಪನ ನೋಡಿದ್ರೆ ನೋಡೋಕೆ.
ಅಲ್ವಾ? ಅವ್ರ ಅಪ್ಪನ ನೋಡಿದ್ರೆ ನೋಡೋ ಹಾಗೆ ಇಲ್ಲ ಬೇರೆಯವ್ರನ್ನ. ನಿನ್ ನೋಡಿದ್ರೆ ನಿಮ್ಮ ಅಪ್ಪನ ನೋಡಂಗಿಲ್ಲ, ನಿಮ್ಮ ಅಪ್ಪನ ನೋಡಿದ್ರೆ ನಿನ್ ನೋಡಂಗಿಲ್ಲ. ಅಚ್ಚು ಅಚ್ಚು ಸಕ್ಕರೆ ಅಚ್ಚು. ನೀವು ದಬಕೊಳ್ಳಿ, ದಬಕೊಳ್ಳಮ್ಮ. ಇವರು ಬರೀ ಅವ್ರಿಗೆ ಇಷ್ಟ ಬಂದಾಗ ಮಾತ್ರ ದಬಾಕೋತಾರೆ, ಇಲ್ದಂತೆ ಸುಮ್ಮನಿರ್ತಾರೆ. <laughs> ಯಾರು ನಿಮ್ಮ ಬಗ್ಗೆ ಹೇಳ್ತಾ ಇದ್ದೀನ ನಾವು? ಹಾಂ, ನಿಮ್ಮ ಬಗ್ಗೆ ಹೇಳ್ತಾ ಇದ್ದೀರಾ ನಾವು? ದಬಕೊಳ್ಳವ, ದಬಕೊಳ್ಳೆ ನೀನು, ನಾ ಎತ್ಕೊಳ್ಳೋದಿಲ್ಲ. ಪುನಿ,
ಹೇಳು.
ನನ್ನ ಬರ್ಡೇ ಮಂತ್ಗೆ ನಿನಗೆ ಒಂದು ಗಿಫ್ಟ್ ಕೊಡ್ತಾ ಇದ್ದೀನಿ.
ಹ್ಞೂ
ನನ್ನ ಬರ್ಡೇ ಮಂತ್ಗೆ ನಿನಗೆ ಫಸ್ಟ್ ಗಿಫ್ಟ್ ನನ್ನ ಕಡೆಯಿಂದ.
ಹ್ಞೂ ಏನು
ಗೆಸ್ ಮಾಡು.
ಸೈಕಲ್ ಕೊಟ್ಟಿದ್ದಿಲ್ಲ ಅದೇನಾ?
ಸೈಕಲ್ ಅದು ನಮ್ಮ ಆನಿವರ್ಸರಿ ಕೊಡಿಸ್ದಂಗಾಯ್ತು,
ಏನು ಮತ್ತೆ?
ಹೊಸ ವರ್ಷಕ್ಕೆ ಕೊಡಿಸ್ದಂಗಾಯ್ತು.
ಏನು ಮತ್ತೆ?
ಇದು ವರ್ಷದ ವರ್ಷದ ಮೊದಲನೇ ತಿಂಗಳು ಒಂದು ಗಿಫ್ಟು, ಎರಡನೇ ತಿಂಗಳು ಇನ್ನೊಂದು ಗಿಫ್ಟು.
ಏನಂಗಾದ್ರೆ ಈ ವರ್ಷ 12 ಗಿಫ್ಟ್ ಸಿಗತ್ತೆ ನನಗೆ.
ಎಸ್,
ಏನದು
ಹೇಳು, ಗೆಸ್ ಮಾಡು ನೀನು,
ಗೊತ್ತಿಲ್ಲ.
ಗೆಸ್ ಮಾಡ್ರಿ. ಓಕೆ, ನನಗೆ ಕ್ಲೂ ಕೊಡ್ಲಾ?
ಹ್ಞೂ
ನಿನ್ನ ಕಾರ್ಗೆ ರಿಲೇಟ್ ಆಗುವಂಥದ್ದು.
ನನ್ನ ಕಾರ್ಗ? ಕಾರ್ಗೆ ರಿಲೇಟ್ ಆಗೋದು ಕಾರ್ ಫ್ರೆಶ್ನೆಸ್ಸಾ?
ನೋಡಿ, ಎರಡೇ ನಿನಗೆ ಆಪ್ಷನ್ ಇರೋದು, ಒಂದಾಯಿತು, ಇವಾಗ ಇನ್ನೊಂದು ಹೇಳು, ಯೋಚನೆ ಮಾಡಿ ಹೇಳು ಹೇಳು. ಹಾಂ,
ಡ್ಯಾಶ್ ಬೋರ್ಡಲ್ಲಿ ಇಡೋದಕ್ಕೆ ಏನಾದರೂ ಬೊಂಬೆ ಆ ಥರ ಏನಾದರೂ ಕೊಡ್ತಿದ್ಯಾ?
ಡ್ಯಾಶ್ ಬೋರ್ಡ್ಗೆ ಆಲ್ರೆಡಿ ಗಣಪತಿ ಇದೆಯಲ್ಲ, ಏನಿರಬೇಕು ಬೇಗ. ಯಾಕ್ರು ಹಿಂಗೆ ಆಡ್ತೀರಾ? ನನ್ನ ಗಂಡಂಗೊಂದು ಗಿಫ್ಟ್ ಆದರೂ ಕೊಡೋಕ್ ಬಿಟ್ರು.
ಡ್ರೈವಿಂಗ್ ಗ್ಲಾಸಾ?
ಹಾಂ, ಇಲ್ಲ ಹೋಗು, ನಿಂದಷ್ಟೇ,
ಡ್ರೈವಿಂಗ್ ಗ್ಲಾಸಾ? ಹ್ಞೂ
ಕಣ್ಮುಚ್ಕೋಯ್ತು.
ತಗೋ.
ಫೌಂಡೇಶನ್ ಗಿಫ್ಟ್ ಏನಿದು? ಓ, <laughs> ಕಾರ್ ಕೀ ಬೈ, ಚೆನ್ನಾಗಿದೆ. ಓ, ಪುನೀತ್ ಅಂಬಾರಿ, ವಾ, ಸಕ್ಕತ್ತಾಗಿದೆ. ಎಲ್ಲಿ ಮಾಡಿಸಿದ್ದು?
ಮಾಡಿಸ್ದೆ ಎಲ್ಲೋ.
ಚೆನ್ನಾಗಿದೆ.
ಮುಂದೆ ನೋಡು ಏನಿದೆ ನಂಬರ್. ಹಾಂ
ಇದಕ್ಕೆಲ್ಲ ನಂಬರ್ ಕೇಳಿದ್ದೆ ನೀನು. ಸಕ್ಕತ್ತಾಗಿದೆ, ಚೆನ್ನಾಗಿದೆ. Thank you.
Welcome.
ಚೆನ್ನಾಗಿದೆ,
ಓಕೆ, ಹೇಗೆ ಅನಿಸ್ತಿದೆ?
ಚೆನ್ನಾಗಿದೆ. ಬಟ್ ನಾನು ಇಷ್ಟು ವರ್ಷ ಆದರೂ ಕಾರ್ ತೊಗೊಂಡು ಆಲ್ಮೋಸ್ಟ್ 3 ಇಯರ್ಸ್ ಆಯಿತು. ನಾನಂತೂ ಒಂದು ಕೀ ಬಂಚ್ ಯೂಸ್ ಮಾಡಿರಲಿಲ್ಲ. ತಗೋಬೇಕು
ಫಸ್ಟ್ ಆ್ಯಕ್ಚುಲಿ ನಮ್ಮ ಕಾರ್ದಿದ್ದು first key chain.
Key chain. ಚೆನ್ನಾಗಿದೆ,
First, but ಇದೇ ಲಾಸ್ಟ್ ಆಗುತ್ತೆ ಅನ್ಬೇಕು. ಹಾಂ, ಇನ್ನು ಚೇಂಜ್ ಮಾಡ್ತೀಯಾ ಬೇರೆದೇನಾದರೂ? ಚೆನ್ನಾಗಿದೆ ಅಲ್ವಾ? ಇದೆ ಯೂನಿಕ್ ಆಗಿದೆ ಅಲ್ವಾ?
ಚೆನ್ನಾಗಿದೆ, ಚೆನ್ನಾಗಿದೆ,
ನಂಗೇನು ತೋರ್ಸು.
ಓ
ಅಮ್ಮ, ಇದು ಆಚೆಗೆ ಆನ್ ಆಗಲ್ಲ ಲ್ಯಾಚಿಂಗ್.
ಖುಷಿ ಐತೇನ್ರಿ?
ಚೆನ್ನಾಗಿದೆ, ಇಷ್ಟ ಆಯಿತು.
ನೋಡು, ಹಾಗೆ ನೀನು ಸಹ ನಿನ್ನ ಹೆಂಡತಿಗೆ ಗಿಫ್ಟ್ ಮಾಡ್ತಾ ಇರ್ಬೇಕು, ಅವಾಗ ನಿನ್ನ ಹೆಂಡತಿಗೂ ಖುಷಿ ಆಗುತ್ತೆ.
ನಿನ್ಗೇನು ಬೇಕು ಹೇಳು, ಗಿಫ್ಟ್ ಮಾಡ್ತೀನಿ.
ನಾನು ನಿಂಗೆ ಕೇಳ್ಬಿಟ್ಟು ಗಿಫ್ಟ್ ಮಾಡಿದ್ನ ರೀ?
ನಿನ್ನ ಗಿಫ್ಟ್ ಆಲ್ರೆಡಿ ಲಾಸ್ಟ್ ಆನಿವರ್ಸರಿ ಮುಗ್ದೋಗಿದೆ.
ಓ, ಅದು ಲಾಸ್ಟ್ ಇಯರ್ಗೆ ಮುಗ್ದೋಯ್ತು.
ನೆಕ್ಸ್ಟ್
ಈ ವರ್ಷ
ಈ ವರ್ಷ ನೆಕ್ಸ್ಟ್ ಈ ಆನಿವರ್ಸರಿ ಬರುತ್ತಲ್ಲ, ಆಗ
ಏಕೆ ನನ್ನ ಬರ್ಡೇ ಬರೋದಿಲ್ವ ಈ ತಿಂಗಳು?
ಬರ್ಡೇಗೇನು ಆಲ್ರೆಡಿ ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ಇನ್ನು ನೆಕ್ಸ್ಟ್ 6 ಮಂತ್ ಏನು ಸ್ಪೆಂಡ್ ಮಾಡಬಾರ್ದು ಎದಕ್ಕೂ ಅಂತ.
ಏನಂತ? ಸುಮ್ಮನೆ ರೀ ಬನ್ನಿತಾ.
ನೋಡೋಣ.
ಓ ಕೊಡು.
ಚೆನ್ನಾಗಿದೆ.
ಸೊ ಇದು ನೋಡಿದ್ರೆ ಇದು ಬಂದು ನಮ್ಮ ಕಿಯಾ ಸೆಲ್ಟೋಸ್ದು ಕಾರ್. ಇದನ್ನು ಗೊತ್ತಾಗ್ತಿದೆಯಾ ನಿಮಗೆ? ಇದು ಫುಲ್ಲು ನಮ್ಮ ಸೆಲ್ಟೋಸ್ ಕಾರೇ ಅಂತ.
ಹ್ಞೂ
ನಮ್ಮ ಸೆಲ್ಟೋಸ್, ಕಿಯಾ ಸೆಲ್ಟೋಸ್. ಒಂದು ನಿಮಿಷ, ನಮ್ಮ ಕಿಯಾ ಸೆಲ್ಟೋಸ್ ಕಾರ್. ಆ್ಯಂಡ್ ಇದು ನಮ್ಮ ಈ ಕಾರ್ ನಂಬರು ಹಿಂಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ಪುನೀತ್ ಅಂಬಾರಿ ಅಂತ. ಚೆನ್ನಾಗಿದೆ ಅಲ್ಲ?
ಹ್ಞೂ.
ಹೆಂಗೆ ಇದೆ ಲಚ್ಚು? ಹೇಗಿದೆ?
ಸಕ್ಕತ್ತಾಗಿದೆ, ತುಂಬಾನೇ ತುಂಬಾನೇ ಎಂತಾರೆ ಕ್ರಿಯೇಟಿವ್ ಆಗಿದೆ. ಒಂದು ನಿಮಿಷ ಜಾಸ್ತಿ ಹಾ, ತುಂಬಾನೇ ಯೂನಿಕ್ ಆಗಿದೆ ಹಾಗೂ ತುಂಬಾನೇ ಒಂಥರ ಕ್ಯೂಟ್ ಆಗಿದೆ.
ಯೂನಿಕ್.
ಚೆನ್ನಾಗಿದೆ, ನಂಗೆ ತುಂಬಾನೇ ಇಷ್ಟ ಆಯ್ತು.
ಸಖತ್ತಾಗಿದೆ. ಅಂದ್ರೆ ಈ ತರ ಗಿಫ್ಟ್ ನಾನು ಅಷ್ಟಾಗಿ ಎಲ್ಲೂ ನೋಡಿಲ್ಲ, ಕೇಳಲೂ ಇಲ್ಲ. ಬಟ್ ಒಂಥರ ಯೂನಿಕ್ ಆಗಿದೆ ಅಂತಾನೆ ಹೇಳ್ಬೋದು. ಲೈಕ್ ಇವಾಗ ಹುಡುಗಿರಿಗೆ ಲೈಕ್ ಗೊಂಬೆಗಳು, ಚಾಕ್ಲೇಟ್ಸ್ಗಳು ಇಷ್ಟ ಆಗುತ್ತೆ. ಬಟ್ ಹುಡುಗರಿಗೆ ಈ ಗಿಫ್ಟ್ ಏನ್ ಕೊಡೋದು ಅದೇ ಒಂದು ದೊಡ್ಡ ಯೋಚನೆ, ತಲೆನೋವು ಇರುತ್ತೆ. ಈ ತರ ಪಕ್ಕನೇ ನಂಗೆ ಗೊತ್ತಿದ್ದು ಜೀಜುಗೆ ಇದು ಇಷ್ಟ ಆಗೇ ಆಗುತ್ತೆ ಅಂತ. ಸೊ ತುಂಬಾನೇ ಚೆನ್ನಾಗಿದೆ ಇದು. ರೀ ನೋಡ್ರಿ, ಇದು ನೋಡಿದ್ರಾ?
Thank you.
ಅರುಣ್ ತೋರ್ಸು.
ಇದ್ರ ಮೇಲೆ ನಾನು ಪುನೀತ್ ಅಂಬಾರಿ ಅಂತ ಬರ್ಸಿದ್ದೀನಿ, ಚೆನ್ನಾಗಿ ಅನ್ಸುತ್ತೆ.
ಏನ್ ಗೊತ್ತಾ, ಇದು ಒಂಥರ ಮಿಡಲ್ ಕ್ಲಾಸ್ ಅಂತ ಹೇಳ್ತಾರಲ್ಲ, ಅವ್ರಿಗೆ ಒಂಥರ ದೊಡ್ಡ ವಿಷಯ ಇವೆಲ್ಲ ಅಲ್ವಾ? ಚೆನ್ನಾಗಿದೆ, ಒಂಥರ ಸಖತ್ತಾಗಿದೆ. ಹೆಂಗೆ ಅಂತಂದ್ರೆ ಒಂಥರ ರೀ ಕಾರ್ ಅನ್ನೋದು it's not a small thing, ಅರ್ಥ ಆಯ್ತಾ? People are not rich like you. People are not rich like.
ಅಪ್ಪ ಮಗ ಫುಲ್ ಸೀರಿಯಸ್ ಆಗಿ ಕೀ ಚೈನ್ನ ಹಾಕ್ತಾ ಇದ್ದಾರೆ ಇವಾಗ ಕೀಗೆ. ಸೊ ಪುನೀತ್ಗಂತೂ ತುಂಬ ಜಾಸ್ತಿ ಇಷ್ಟ ಆಯಿತು ಮತ್ತು ಒಂಥರ ಅವ್ರಿಗೆ ಫುಲ್ ಸರ್ಪ್ರೈಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಯಾವಾಗಲೂ ಗಂಡನೇ ಹೆಂಡತಿಗೆ ಗಿಫ್ಟ್ ಮಾಡಬೇಕು ಅಥವಾ ಸರ್ಪ್ರೈಸ್ ಮಾಡಬೇಕು ಅಂತ ಏನೂ ಇಲ್ಲ ಅಲ್ವಾ? ನಾವು ಹೆಂಡತಿದಿರು ಮಾಡ್ಬೋದು, ಅವರ ದಿನನೂ ಒಂಥರ ಸ್ಪೆಷಲ್ ಆಗುತ್ತೆ. ಆ್ಯಂಡ್ ಇವಾಗ ಮನೇಲಿ ಬಂದು ಆ್ಯಸ್ ಯೂಶ್ವಲ್ ಅಡುಗೆ ರೂಟೀನ್ ನಡೀತಾ ಇದೆ. ಸೊ ನಾಳೆ ಹೋಗ್ಬಿಟ್ಟು ನಾವು ಬೇರೆ ಮನೆಗಳು ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಆ ಮನೆಗಳನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಆ್ಯಂಡ್ ತುಂಬ ಜನ ಕೇಳ್ತಾನೆ ಇದ್ದೀರಾ, ಲೈಕ್ ಎಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದೀರಾ ಸುಪ್ರಿಯಾ, ಎಲ್ಲಿ ನಿಮ್ಮ ಮನೆ ಹುಡುಕ್ತಾ ಇರೋದು? ಸೊ ನಾವು ಶಿಫ್ಟ್ ಆಗ್ತಾ ಇರೋದು ಬಂದು JP Nagar 8th phase. So JP Nagar 8th ಫೇಸಲ್ಲಿ ನಾವು ಮನೇನ ಹುಡುಕ್ತಾ ಇರೋದು. Because ನಮಗೆ ಅದು ಬಂದು ತುಂಬಾ ಚೆನ್ನಾಗಿದೆ ಏರಿಯಾ, ರೆಸಿಡೆನ್ಷಿಯಲ್ ಏರಿಯಾ, ತುಂಬ ಇಷ್ಟ ಆಗಿದೆ ಆ ಏರಿಯಾ. ಸೊ ಆ ಕಡೆನೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಿಮಗೇನಾದರೂ JP Nagar 8th face ಅಕ್ಕಪಕ್ಕ 8th ಫೇಸಲ್ಲೇ ಏನಾದರೂ ಮನೆ ವೇಕೆಂಟ್ ಇರೋದು ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಅಥವಾ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಮೆಸೇಜ್ ಮಾಡ್ಬೋದು. ಸೊ ಎಸ್, JP Nagar 8th ಫೇಸಲ್ಲಿ ಮನೆ ಹುಡುಕ್ತಾ ಇದ್ದೀವಿ, ನೋಡೋಣ. ಒಂದೆರಡು ಮನೆ ನೋಡ್ಕೊಂಡು ಬರೋಣ ಅಂತಂದರೆ ಬ್ರೋಕರ್ ಹೇಳಿದ್ದಾರೆ. ಸೊ ನಾಳೆ ವೀಕೆಂಡ್ ಇರೋದ್ರಿಂದ ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗಾಗುತ್ತೆ ನೋಡಬೇಕು. ಆ್ಯಂಡ್ ಇದಷ್ಟು ಬಂದು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. I hope ನಿಮಗೆ ಇಷ್ಟ ಆಗಿರುತ್ತೆ ಇವತ್ತಿನ ವ್ಲಾಗ್. ಸೊ ಎಸ್, ಇದೇ ಕಾರಣ ಸ್ವಂತ ಮನೆಗೆ ಹೋಗದಂತೆ ನಾವು ಬಾಡಿಗೆ ಮನೆಗೆ ಹೋಗ್ತಾ ಇರೋದು. ತುಂಬಾ ಲೈಕ್ ಕೆಲವೊಂದು ಕಮಿಟ್ಮೆಂಟ್ಸ್ ಇದೆ. ಸೊ ಕಮಿಟ್ಮೆಂಟ್ಸ್ ಎಲ್ಲ ಸಾಲ್ವ್ ಆದಮೇಲೆ ಡೆಫಿನೆಟ್ಲಿ ನಾವು ಕೂಡ ಸ್ವಂತ ಮನೆಯದು ಯೋಚನೆನ ಮಾಡ್ತೀವಿ. ಆ್ಯಂಡ್ ಪ್ರತಿಯೊಬ್ಬರಿಗೂ ಅವ್ರವ್ರ ಫಿನಾನ್ಷಿಯಲ್ ಇದು ಗೊತ್ತಿರುತ್ತಲ್ವ. ಸೊ ನಮ್ಮ ಫಿನಾನ್ಷಿಯಲ್ ಸ್ಟೇಟಸ್ ಇವಾಗ ನಾವು ಸಡನ್ಲಿ ಸ್ವಂತ ಮನೆಗೆ ಹೋಗಬೇಕು ಅಂದರೆ ಆಗೋದಿಲ್ಲ. ನೋಡೋಣ, ಇನ್ನೊಂದು 2 ಇಯರ್ಸಲ್ಲಿ ನಾವು ಎಲ್ಲ ಫುಲ್ ಸ್ಟೇಬಲ್ ಆಗಿಬಿಡ್ತೀವಿ, ಆವಾಗ ನಾವು ಕೂಡ ಸ್ವಂತ ಮನೆ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೇಗಾಗುತ್ತೆ ಅಂತ ನೋಡಬೇಕು. ಆ ದೇವರ ಕೃಪೆ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಡೆಫಿನೆಟ್ಲಿ ಆದಷ್ಟು ಬೇಗನೆ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ಆ್ಯಂಡ್ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. ಹೋಪ್ ಈ ವ್ಲಾಗಲ್ಲಿ ನಿಮಗೆ ಒಂದು ಸ್ವಲ್ಪ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ. ಆ್ಯಂಡ್ ಬೇರೆ ಏನಾದರೂ ನಿಮಗೆ ಕ್ವೆರೀಸ್ ಅಥವಾ ಡೌಟ್ಸ್ ಏನಾದರೂ ಇದ್ದರೆ ಕಾಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.